ಅವ್ವ ಅವ್ವ, ನಾ ಮುಂಜಾನೆ ಇಟ್ಕೊಂಡು ಏನೂ ತಿಂದಿಲ್ಲ, ಹಸು ಆಗ್ಯಾವ, ಏನ್ರೆ ಕೊಡ್ಬಾ ಅವ್ವ.
ಏನೈತಂತ ಕೊಡ್ಲೇವ? ನಿನ್ನೆ ನಿಮ್ಮ ಅಪ್ಪ ಒಂದ್ ದಿವ್ಸ ಅಕ್ಕಿ ತಂದಿದ್ದ, ಅಕ್ಕಿಯಾಗ ಅನ್ನ ಮಾಡಿದ್ದೆ ಮುಂಜಾನೆ, ನೀವೇ ಎಲ್ಲಾರು ಊಟ ಮಾಡಿ ಹೋದ್ರಿ. ಊಟ ಕೊಡು ಅಂದ್ರೆ ಏನೈತಿ? ಗಂಜಿ ಮಾಡೋಣ ಅಂದ್ರೆ ಸಾವ್ಕಾರ ಮನೆಗೆ ಎಲ್ಲಾರ ಜ್ವಾಳ ತರ್ತೀನಿ ಇಸ್ಕೊಂಡ್ ಬರ್ತೀನಿ ಅಂತ ಹೋದವ್ ನಿಮ್ಮ ಅಪ್ಪ ಇಷ್ಟೊತ್ತಾದ್ರೂ ಬಂದಿಲ್ಲ. ಏನ್ ಮಾಡ್ಲಿ? ಬಾಳ ಮಾಡಿ ನಿಮ್ಮ ಅಕ್ಕ ಉಂಡ್ ಬಿಟ್ಟಿದ್ದು ಒಂದಿಷ್ಟ ಅನ್ನ ಇರ್ಬೇಕ್ ನೋಡ್ ಮಗನ, ಹೋಗಿ ಅದನ್ನ ಹಾಕೊಂಡ್ ತಿನ್ನಿವ, ಪುಣ್ಯ ಬರುತ್ತೆ ಹೋಗು.
ಅವ್ವ ಅವ್ವ, ನಾ ನೀರ್ ತುಂಬಿಡು ಅಂದಿದ್ದೆಲ್ಲ, ನೀರ್ ತುಂಬಿಟ್ಟು ನಂಗೆ ಹಸುವಾಗೆ ಊಟಕ್ ಕೊಡು.
ಅಯ್ಯೋ ದೇವ್ರೇ, ತಾಯಿ ಜಗದಂಬೆ, ಎಷ್ಟು ಪರೀಕ್ಷೆ ನಾವ ನಿಂದು. ಆ ಕೂಸು ಬರ್ತೈತಿ ಹಶ್ವಿ ಅಂತದ, ಇದು ಬರ್ತೈತಿ ಹಶ್ವಿ ಅಂತದ. ಯಾಕಿಷ್ಟು ಪರೀಕ್ಷೆ ತಗೊಳಕತ್ತಿ ತಾಯಿ ನಮ್ಮನ್ನ, ಯಾಕಿಷ್ಟು ಪರೀಕ್ಷೆ ತಗೊಳಕತ್ತಿ? ಸ್ವಲ್ಪ ತಡಿವಾ, ನಿಮ್ಮ ಅಪ್ಪ ಹೊರಗ್ ಹೋಗ್ಯಾನ, ಏನಾರ ತಂದ್ರ ಮಾಡ್ಕೊಡ್ತೀನಿ. ಹಾ, ನೀ ನೀರ್ ತುಂಬಿದಿ ಇಲ್ಲ ಅಂತ ನಾ ಹೇಳಂಗಿಲ್ಲ, ಸ್ವಲ್ಪ ತಡಿ.
ಆಯ್ತವ್ವ.
ಹಾ ಹಾ ಯಾಕವಾ ಕಟ್ಟಿಗೆ ತಗೊಂಬಂದಿ?
ಹಾ.
ಹ್ಮ್, ಚಲೋ ಆಯ್ತು ತಗೋ. ಸಂಜೆ ಮುಂದೆ ಅಡ್ಗಿಗೆ ಕಟ್ಟಿಗೆ ಇದ್ದಿದ್ದಿಲ್ಲ, ನೀ ತಂದಿದ್ದಿಲ್ಲ ಅಂದ್ರೆ ಈಗ ನಾ ಹೋಗ್ಬೇಕಾಕಿತ್ತು.
ಹ್ಮ್.
ನೀನು ತಲೆ ಬಾಚ್ಕೊಂಡು ತಂಗಿದರಿಗೆ ತಲೆ ಬಾಚದ ಹೌದಲ್ಲ? ಆ ಹ್ಮ್
ಅವನ ಎಷ್ಟೊತ್ತನ ಕಟ್ಗಿ ತಂದ್ ಹಾಕಿ ನಂಗೆ ಹಶು ಆಗ್ಯಾವ, ನಂಗೆ ಊಟಕ್ ಬೇಕಿ.
ಅಲ್ಲೇ ಈಗಾರ ಹೊರಗ್ ಹೋಗ್ಬೇಕಾರ ಊಟ ಮಾಡಿ ಅನ್ನ ಜಾಸ್ತಿ ಆಯ್ತು ಅಂತ ಇಟ್ಟೋಗಿದಿ, ಆಗ್ಲೇ ಹಶ್ವಾಗ್ಬಿಡ್ತಾ ನೀನ್.
ನಾ ಮಾಡಿಲ್ಲವ, ಆಕಿ ಅಶ್ವಿನಿ ಮಾಡ್ಯಾಳ.
ಹೌದಾ?
ಹ್ಮ್.
ಮತ್ ಬಂದ್ ಆಕಿನೂ ನನಗ ಊಟ ಕೇಳಿದ್ಲು. ನೋಡವ್ವ, ನೀ ದೊಡ್ಡಕೆದಿ ತಿಳಿದಕೆದಿ, ಈಗ ಇರೋ ಅನ್ನದಾಗ ಅವ್ರಿಬ್ರು ಹಂಚ್ಕೊಂಡ್ ತಿನ್ನಕತ್ತಾರ. ನಿಮ್ಮಪ್ಪ ಬರತನ ತಡ್ಕೋ, ಸಾವ್ಕಾರ ಮನಿಗ್ ಹೋಗ್ಯಾನ, ಏನಾರ ತಗೊಂಬರ್ತಾನ, ಏನಾರ ಗಂಜಿ ಮಾಡ್ಯಾರ ಹಾಕ್ತೀನಿ. ಅಯ್ಯವ್ವ, ನೀನ ತಂಗಿದರಿಗೆ ಸುಧಾರಿಸ್ಬೇಕು. ಹಾ ಹೋಗ ಅಯ್ಯವ್ವ, ತಿಳ್ದಕ್ಕೆ. ಮಕ್ಳು ದಿನ ಬೆಳಗಾದ ಹಶ್ವಿ ಹಶ್ವಿ ಅಂತಾವ. ದುಡಿಯೋದು ನಾಲ್ಕಾಣೆ, ತಿನ್ನೋದು ಒಂದ್ ರೂಪಾಯಿ ಆದ್ರೆ ನನ್ನ ಗಂಡರ ಎಷ್ಟಂತ ದುಡಿಬೇಕು. ಯಾಕ ತಾಯಿ ಜಗದಂಬೆ ನಮ್ಮಂತ ಬಡವ್ರಿಗೆ ಹಿಂಗ್ ತ್ರಾಸ್ ಕೊಡ್ತೇನವ್ವ? ಇದ್ದವ್ರಿಗೆ ಮಕ್ಳು ಕೊಡಂಗಿಲ್ಲ, ತಿನ್ನಾಕ ಗತಿ ಇಲ್ದವ್ರಿಗೆ ಮನಿ ತುಂಬಾ ಮಕ್ಕಳು ಕೊಡ್ತಿ. ಸಾಲದಕ್ಕ ಹಶ್ವಿ ಅನ್ನೋ ಒಂದ್ ಮಾತು ಗಂಟು ಕಟ್ಟಿ ಮನ್ಯಾಗಿಟ್ಟು ಹೋಗ್ಬಿಡ್ತಿ. ಹೆಂಗ್ ತಾಯಿ ಹಿಂಗಾದ್ರ?
ನನ್ನ ಮಕ್ಕಳಿಗೆ ಮುಂದಾದ್ರೂ ಒಳ್ಳೆ ಮನೆಗಳು ಸಿಕ್ಕು ಸುಖದಿಂದ ಹೊಟ್ಟೆ ತುಂಬಾ ಅನ್ನ ತಿನ್ನಂಗಂದ ಅವಕಾಶ ಮಾಡ್ಕೊಡು ನನ್ನವ್ವ. ನನ್ನ ಪಾಲಿಗೆ ಮೂರು ಹೆಣ್ಣ ಕೊಟ್ಟಿದಿ, ಒಂದರ ಗಂಡು ಕೊಟ್ಟಿದ್ದಿ ಅಂದ್ರ ನಾಳೆ ನಮಗ್ ದುಡ್ಡು ತಂದ ಹಾಕ್ತಾನ ಅಂತ ಖುಷಿ ಇರ್ತಿತ್ತು. ಮೂರು ಬಾಗಲ್ ದಾಟಿ ಹೋಗೋ ಹೆಣ್ಣುಗಳು ಮುಂದ ಅವಕ್ಕ ಸಾಗ್ಸೋದು ಹೆಂಗೋ ಏನೋ ಎಲ್ಲಾ ನಿನ್ ಮಡ್ಲಾಗ ಹಾಕಿನ್ ತಾಯಿ. ನನ್ನ ನನ್ನ ಮಕ್ಕಳನ್ನ ನನ್ನ ಗಂಡನ ಕಾಪಾಡೋ ಭಾರ ನಿಂದ ನನ್ನವ್ವ.
ಶಿವ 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 ಶಿವ. ಮುಂಜಾನೆ ಆರರ ಹಿಡ್ಕೊಂಡು ನಾಲ್ಕು ತಾಸು ಕೆಲಸ ಮಾಡಿದೆ. ಸೌಕಾರ ಮನ್ಯಾಗ ಇಷ್ಟ ಕೊಟ್ಟಾರ. ಮೂರು ಮಂದಿ ಹೆಣ್ಮಕ್ಳು, ಗಂಡ ಹೆಂಡತಿ ನಾವಿಬ್ರು. ಯಾರಿಗೆ ಸಾಲ್ಬೇಕಿದು ಪರಿಸ್ಥಿತಿ ಬಂದಾಗ ಯಾರಿಗಂದ್ರೆ ಏನೈತಿ? ಪತಿ ಏನ್ ಮಾಡಾಕತ್ತಿ?
ಆ
ಬಾ ಹೊರಗ.
ಬಂದ್ರ ಬರ್.
Okay sir.
ಎಲ್ಲಿ ಹೋಗಿದ್ರಿ ಇಷ್ಟ ತನಕ?
ಎಲ್ಲಿ ಹೋಗ್ಲಿ, ಸೌಕಾರ ಬಾ ಅಂತ ಹೇಳಿದ್ರು. ಹೋಗಿ ಏನೈತಿ, ಒಂದು ತುಸು ರಾಶಿ ಹಚ್ಚುದಿತ್ತು, ರಾಶಿ ಹಚ್ಚಿದ್ನಿ.
ಹ್ಮ್
ಬರುವ ಹೊತ್ನಾಗ ಮಕ್ಕಳಿಗೆ ಇದಿಟ್ಟು ಒಯ್ಯತ್ತೆ ಅಂದ್ರು. ಅಕ್ಕಿ ಕೊಟ್ಟಾರ, ಮಕ್ಕಳಿಗೆ ಮಾಡಿ ಬಿಸಿ ಬಿಸಿದ್ ಹಾಕು, ನಾ ಇಟ್ ಕೈಕಾಲು ಮಾರಿ ತಕೊಂಡ್ ಬರ್ತೀನಿ, ನನಗಿಟ್ಟು ತಂಗಳ ಗಿಂಗಳ ಏನಿದ್ರು ಕೊಡು.
ಏನೈತೆ ಅಂತ ಕೊಡ್ಲಿ? ಈಗ ನೀವು ತರತನ ಏನೂ ಇಲ್ಲ. ಹುಡುಗರು ಒಬ್ರು ಒಬ್ರು ಬರ್ತಾರ, ನನಗ ಅಶ್ವಿ ನಿನಗ ಅಶ್ವಿ ಅಂತಾರ. ನಾ ಎಲ್ಲಿಂದ ಏನ್ ಮಾಡ್ಯಾಕ್ಲಿ?
ಆಯ್ತು ಹೇಳ್ತೀನಿ ಕೇಳ ಪಾರ್ವತಿ, ದೊಡ್ಡವ್ರ ಅದೀವು, ಒಂದ್ ತಾಸ್ ಹಸು ತಾಳ್ತೇವು, ಸಣ್ಣ ಮಕ್ಕಳು ಹಸು ತಾಳಂಗಿಲ್ಲ. ಆಯ್ತು, ದ್ರಾಕ್ಷಿ ಏನೈತಿ ಅಗಸುದ್ ನಾ ರೆಡಿ ಮಾಡ್ತೀನಿ, ಆಳುಗಳು ಬರ್ತಾವ ಬಡ ಬಡ.
ಹ್ಮ್
ಸೌಕಾರ ಹೇಳ್ತಾರ ಮತ್ ಬರೋಣ ಅವರು ಮಾರಿ ಮುಂದ್ ಅನ್ನಂಗಿಲ್ಲ ಅಂದ್ರೆ ಮನಸ್ಸಿನಾಗರ ಅನ್ನೋರೆಲ್ಲ ಆಳುಗಳು ಹಿಂಗ್ಯಾಕ್ ಮಾಡಕತ್ತಾರ ಅಂತೇಳಿ.
ರೀ, ಸಾವ್ಕಾರ್ರು ಒಟ್ ಕೆಟ್ಟದಾರ ಅಂತ ತಿಳ್ಕೊಬ್ಯಾಡ್ರಿ. ಯಾಕಂದ್ರ ಅವ್ರ ದೊಡ್ಡ ಮನಸ್ ಮಾಡಿ ನಮ್ಗೆ ಇದಿಟ್ ಇರಾಕ ತಗಡ ಹಾಕಿ ಕೊಟ್ಟು ಜಾಗ ಕೊಟ್ಟಿದ್ದಿಲ್ಲ ಅಂದ್ರ ಎಲ್ಲಿರ್ಬೇಕಾಗಿತ್ ನಾವು?
ಇನ್ನೇನೆ ಇರ್ಲಿ, ಅದು ಏನೋ ಒಂದು ನಮ್ಮದು ಪುಣ್ಯ ಅಂತ ತಿಳ್ಕೊಳ್ಳೋನು.
ಅಷ್ಟ.
ಬರ್ತೀನಿ, ಕೈಕಾಲು ಮಾರಿ ತಕೊಂಡು ತಂಗಳ ಗಿಂಗಳ ಏನಿದ್ರ ಖಾರ ಹಚ್ಚಿ ಇಡು, ಬರ್ತೀನಿ.
ಸರಿ.
ನಡಿ ಒಳಗ್ ನಡಿ.
ಅವ್ವ ಇದ್ರೊಳಗ ಬ್ಯಾಳಿ ಹಾಕಿಲ್ಲ, ಬರೇ ಉಪ್ಪ ನೀರ ಖಾರ ಹಾಕ್ಯಾಳ. ಅಶ್ವಿನಿ, ಜಗಳಾಡುದ್ ಬೇಡ, ಇಬ್ರು ಕೂಡ್ ತಿನ್ನೋನ್ ಬಾ. ಇವ್ಗೆ ಇಷ್ಟೇ ಐತನ್ನ ಮತ್ತೆ ಯಾರಿಗಿಲ್ಲ.
ನೀವ್ ಅಷ್ಟ ತಿನ್ನತ್ತೀರೇನ್? ನಿಮ್ ಹೊಟ್ಟಿ ಅಷ್ಟ ತುಂಬಲಂಗೇನು ಬ್ಯಾಡ. ಆಯ್ತಲ್, ನೀವ್ ಅಷ್ಟೇ ತಿನ್ರಿ, ನಾ ಬರೇ ನೀರ್ ಕುಡ್ದು ಕುಂದಿರ್ತೇನಿ.
ಇಲ್ಲಕ್ಕ ಬಾ, ಇಷ್ಟೇ ಉಳ್ದೈತ್, ನಾವ್ ಮೂರು ಮಂದಿ ಕೂಡಿ ಸೇರ್ ತಿನ್ನೋನು. ಬಾ ಅಕ್ಕ, ಕುಂದ್ರ ಬಾ ಬಾ.
ಆಯ್ತಲ್, ನಾನು ತಿಂತೀನಿ ಸ್ವಲ್ಪ.
ಬಾ.
ಇರುವಷ್ಟ ಅನ್ನ ತಿಂದ್ರೆ ತಿಂದ ಬಿಟ್ರೆ?
ಅವ ನೀನೇ ಹೇಳಿ ತಿನ್ನತ್ತ.
ಅವ್ವ ನೀನೇ ದಲ್ ಬೇಡ ತಿನ್ನಂತ, ಅದಕ್ಕೆ ನಾವು ತಿಂದ್ವಿ.
ಅಲ್ಲ, ನಿಮ್ಮಪ್ಪ ಬಾಳ ಹಸ್ಕೊಂಡ್ ಬಂದಿದ್ದ, ಅದಿಷ್ಟ ಅನ್ನ ಅವ್ರು ತಿಂತಿದ್ರೇನೋ. ಆಗ ಅಕ್ಕಿ ತಗೊಂಡ್ರವ ಅನ್ನ ಮಾಡ್ತಿದ್ದೆ ಬಿಸಿದು. ಈಗ ತಿಂದ ಬಿಟ್ಟಿರಿ, ಅವ್ರಿಗೆ ಏನಂತ ಹೇಳಿ? ಈಗ ತಂಗ್ಳ ಬಂಗ್ಳ ಇದ್ರೆ ಏನಾರ ಕೊಡು ಅಂದಿದ್ದ ನಿಮ್ಮಪ್ಪ. ಎಷ್ಟ್ ಹಸ್ಕೊಂಡಾರೋ ಏನ ಇವ್ರು. ಏನ್ ಹೇಳಿ ಭಗವಂತ, ನೀನೇ ಕಾಪಾಡು. ಪಟ್ ಅಂತ ಅನ್ನಕ್ಕಿಡ್ತೀನಿ. ಅಲ್ಲ ರೀ, ಅನ್ನ ಸ್ವಲ್ಪ ಉಳ್ದಿತ್ತು, ಮಕ್ಳು ತಿನ್ನಕತ್ತಿದ್ದು.
ಇರ್ಲಿ ಬಿಡು, ತಿನ್ಲಿ. ತಿನ್ರ ತಿನ್ರಿ, ಕೂತ್ ತಿನ್ರಿ ನೀವು ಮೂರು ಮಂದಿ. ಇರ್ಲಿ ಹೇಳ, ನಡೀತೈತಿ. ಆ ತಂದ ಅಕ್ಕಿ ಕಟ್ಕೊಂಡು ಬಾ ಮಧ್ಯಾಹ್ನಕ್ಕ, ನಾ ಹೋಗ್ತೀನಿ.
ಅಲ್ಲ,
ಏನ ತಿನ್ಲಿ, ಮಕ್ಳು ಅದಾವು, ಹಸ್ದಿರ್ತಾವ, ತಾಳಂಗಿಲ್ಲ. ನೀ ಬಾ, ಆಮೇಲೆ ನಾ ಬರ್ತೀನಿ. ಇರ್ಲಿ ಬಿಡು, ಏನಾಗ್ತೈತಿ. ಒಂದ್ಸರಿ ನೀರ್ ತಾ, ಕುಡ್ದು ಹೋಗ್ತೀನಿ. ಪಾರ್ವತಿ, ನಾ ಮುಂದ ಹೋಗ್ತೀನಿ. ಅನ್ನ ಮಾಡಿ ಆಮೇಲೆ ಇದ್ದಂಥದ್ದು ಕಟ್ಕೊಂಡ್ ಬಾ. ಯಾಕೆ ಸುಮ್ಮನೆ ವಿಚಾರ ಮಾಡ್ತಿ? ದೇವ್ರ ಹೆಂಗಿಟ್ಟಾನ ಹಂಗ ಇರ್ಬೇಕಾಗೈತಿ ನಾವು ಇಬ್ರು ಕೂಡಿ. ಹೆಣ್ಣ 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 ಅಂತೇಳಿ ಮನಸ್ಸಿನಾಗ ಯಾಕೆ ಬರುತ್ತೆ? ಹಾಂ, ಕುಂದ್ರ ಹೇಳ್ತೀನಿ, ನಾ ಹೋಗ್ತೀನಿ, ನೀ ಮುಂದೆ ಬಾ. ಹುಡುಗರ್ಗಿಟ್ಟು ಏನೈತಿ ಹೇಳಿ ಮಾಡಿ ಮನೆ ಕಡೆ ಬಿಟ್ಟು ಬಾ. ನಾ ಹೋಗ್ತೀನಿ, ಮುಂದೆ ಕೆಲಸ ಐತಿ.
ನಿಮ್ಗ ಕೆಲ್ಸಕ್ಕೆ ಹೋಗಕ್ ಬೇಡ ಅಂದಿಲ್ಲ. ಮುಂಜಾನೆ ಸಂಜೆ ತನ ರೋಮ ರೋಮ ಅಂತ ಬಿಸ್ಲಾಗ ದುಡಿತೀರಿ. ಮೈ ಮುರಿದು ದುಡಿಯೋ ಮನುಷ್ಯನ ಬರೀ ಹೊಟ್ಟಿಯಿಂದ ಕಳಿಸ್ಬೇಕಲ್ಲ ಅಂತ ನನಗೂ ಚಿಂತೆ ಆಗಂಗಿಲ್ಲೇನ್ರಿ? ಪಾಪ, ಒಂದೊತ್ತು ಇದ್ರ ಇನ್ನೊಂದ್ ಹೊತ್ತಿಗಿಲ್ಲ ನಿಮ್ಗ. ಆ ಭಗವಂತ ತಾಯಿ ಜಗದಂಬೆ ಯಾಕೆ ಇಷ್ಟು ಪರೀಕ್ಷೆ ತಗೊಳಕತ್ತಾರೋ ನನ್ ಕಾಣವಲ್ತು. ದೇವ್ರಟ್ಟಂಗಾಗತ್ತ. ನಾನು ಆದಷ್ಟು ಬೇಗ ಅನ್ನ ಮಾಡ್ಕೊಂಡು ಕಟ್ಕೊಂಡ್ ಬರ್ತೀನಿ, ನೀವು ಹೋಗಿ.
ಆಯ್ತು, ಇದ್ದಂಗ ಆಕೈತಿ, ಯಾಕೆ ತಲೆ ಕೆಡ್ಸ್ಕೋತಿ? ಹೊತ್ತ ನೆತ್ತಿ ಮ್ಯಾಗ ಇರಾಕತ್ತೈತಿ. ನಾ ಹೋಗ್ತೀನಿ ಮುಂದ, ಮತ್ತೆ ಕೆಲಸ ಆಗಲ್ಲ ಬಿಸಿಲಾಗ. ಆಯ್ತು ಬಾ, ಮಾಗಿ ಹೊತ್ತದಾವ, ಅದಡ ದೌಡ್ ಬಾ.
ಅಕ್ಷತಾ, ಮನಿ ಕಡೆ ತಂಗಿಯರು ತಗೊಂಡ್ ಆರಾಮಾಗಿ ಹುಷಾರಾಗಿರ. ಏನ ನಾನ್ ನಿಮ್ಮ ಅಪ್ಪ ಹೋಗಿ ಬುತ್ತಿ ಕೊಟ್ಟು ಬರ್ತೀನಿ. ಇಲ್ಲೇ ಆಡ್ಕೊಂತೀರಿ.
ನಾವು ಬರ್ತೀವಿ ಅವ್ವ, ನಿನ್ ಜೊತೆ ನಾವು ಬರ್ತೀವಿ.
ಆ ಎಲ್ಲಿ ಬರ್ತೀರಿ ಬಿಸಿಲಾಗ? ನಾ ಹೋಗಿ ಬರ್ತೀನಿ, ಇಲ್ಲೇ ಇರ್ರಿ.
ನಾವು ಬರ್ತೀವಿ. ನಾವು ಬರ್ತೀವಿ.
ಯವ್ವ ತಾಯಿ, ಎಲ್ಲದಕ್ಕೂ ನಾನು ಬರ್ತೀನಿ, ನೀನು ಬರ್ತೀನಿ. ಬರ್ರಿ, ನಿಮ್ಮ ಅಪ್ಪಗೆ ಹೇಳಿ ಕಡ್ತ ಹಾಕಿಸ್ತೀನಿ ಬರ್ರಿ. ಒಟ್ಟ ಬೆನ್ನತ್ತಿ ಬೆನ್ನತ್ತಿ ಬರ್ತೀರಿ.